ಏ, ನಾನು ಕರ್ಕಿ ಆಗಿದ್ದೀನಿ ಅಂತ ತೆಗಿಬೇಡ. ಏ, ನಾನು ಕರ್ಕಿ ಆಗಿದ್ದೀನಿ ಅಂತ ತೆಗಿಬೇಡ.
ಗೈಸ್, ಎಲ್ರಿಗೂ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ.
ಸ್ವಾಗತ.
ಇವತ್ತು 10:30ಗೆ ಒಳಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ 8:45 ಬೇಗ ಬಂದು ಅರ್ಜೆಂಟಾಗಿ 10 ನಿಮಿಷ ಲೇಟಾಗಿ ಹೋಗಿ ಮಕ್ಕ ಉಸ್ಕೊಂಡು ಕ್ಲಾಸಾಗಿ ಇವಾಗ 10:30ಗೆ ಬ್ರೇಕ್ ಬಂದಿದ್ದೀವಿ, ಟೀ ಬ್ರೇಕಿಗೆ.
Coffee break.
ಇಬ್ಬರೇ ಇದೀವಿ ಇವತ್ತು, ಒಬ್ಬ ಬಂದಿಲ್ಲ ಮಹಾನ್ ಭಾವ, ಏನೋ ಫ್ಯಾಮಿಲಿ ಕೆಲಸ ಅಂತೆ. ಜೊತೆ ಮೂರನೇರು.
ಹಾ, ಮೂರನೇವರು.
ಮೂರನೇವರು.
ಮೂರನೇವ್ರು ರೆಸ್ಪೆಕ್ಟ್ ಕೊಡ್ಬೇಕಪ್ಪ ಹೆಣ್ಮಕ್ಳಿಗೆ.
ಹೌದೌದು, ಕರೆಕ್ಟ್.
ಮೂರನೇವ್ರ ಕಡೆಯಿಂದ ನಮ್ಮಿಬ್ರಿಗೂ ಇವಾಗ ಏನಾದ್ರು ಕಾಫಿನೋ ಟೀನ ಏನಾದ್ರು ಬರ್ತದೆ, ಸ್ಪಾನ್ಸರ್ಶಿಪ್ಪು.
ಅಕೌಂಟ್ ಬ್ಯಾಲೆನ್ಸ್ ತೋರಿಸ್ತೀನಿ, ನೀವೇ ಹತ್ ಬಿಡ್ತೀರಾ ಈಗ.
ನೀವು ಕೊಡ್ಬಿಟ್ಟು ಖಾಲಿ ಲೋಟ ಹಾಕಿದ್ದೀರಾ, ನಮಗೆ ಕೊಡ್ದಂಗೆ ನಮಗೆ ಕೊಡಿಸ್ದಂಗೆ ತಿನ್ನೋದು ಕುಡಿಯೋದೆಲ್ಲ ಮೋಸ ಅದು.
ಇದು ಯಾ ನ್ಯಾಯ?
ಇವಾಗ ಕೊಡ್ಸ್ರೆ ಕುಡ್ಕೊಂಡು ಕಾಲೇಜ್ ಗೊತ್ತೀವಿ, ಏನು ಮಾಡ್ತೀರಿ ಹೇಳ್ರಿ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಕೊಡ್ಸ್ರಿ.
ಕಾಫಿ ಅಲ್ಲ.
ಮೊನ್ನೆ ಫೋನ್ ಕಳ್ದಾಕೊಂಬಿಟ್ಟಿದ್ಲು, ಕೊಡ್ತಿದ್ದೀನಿ.
ಏ, ಹೇಳ್ಬಿಡ, ನಮ್ಮ ಅಮ್ಮ ಬೈತಾರೆ.
ಹುಡುಕ್ಬಿಟ್ಟು ಕೊಡ್ಸಿದ್ದೀನಿ ನಾನೇನೆ.
ಹೌದಾ? ಎಲ್ಲಿ?
ಫುಲ್ಲು ಮಕ ನೋಡ್ಬೇಕಾಯ್ತು, ಮಕ ಊಷ್ಟ ಬಿಡೋದು ಪೂರ್ತಿ.
ಮಮ್ಮ.
ಇನ್ನೇನು ಒಳದೊಂದು ಬಾಕಿ. ಆಮೇಲೆ ಅಲ್ಲಿ ಹೋಗಿ ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ವಿಚಾರಿಸಿ ಕಿರಣ್ ಕರ್ಕೊಂಡು ಹೋಗಿ ಹುಡ್ಕಿಸ್ಕೊಟ್ಟಿದ್ದೀನಿ. ಇಲ್ಲ ಅಂದ್ರೆ ಐಫೋನ್ ಡಮಾರ್ 15 ಪ್ಲಸ್.
ಮಮ್ಮ, ನಿನಗೋಸ್ಕರ ಇವತ್ತು ನೋಡು ಬ್ಯಾಟ್ಮನ್ ಹಿಮಾಲಯನ್
ಫೋನ್ ಫೋನ್ ಕೊಡ್ಸಿರೋದಾದ್ರೂ ಇವಾಗ ಚಾಕ್ಲೇಟ್ ಬರಬೇಕು.
ಪಾರ್ಟಿ.
ಚಾಕ್ಲೇಟು.
ಚಾಕ್ಲೇಟು, ಟೀನ ಕಾಫಿನ ಶಶಿ ನಿಂಗೆ?
ಯಾವ್ದಾರು ಓಕೆ.
ನಮ್ಗೆ ಯಾವ್ದಾದ್ರು ಸರಿನಪ್ಪ.
ಆಯ್ತು.
ನೋಡು ನೋಡು ನೋಡು. ಐಸ್ ಕಾಫಿ ಡೀಲ್ ಆಯ್ತು ಇವತ್ತು.
ಚಮ್ಮಿತ ಅವರಿಂದ.
ನಿಜ ಗೈಸ್, ಫೋನ್ ಫೋನ್ ನಿಜ ಕಳ್ದಾಕೊಂಡಿದ್ರು.
ಧನ್ಯವಾದಗಳು.
ಮೊನ್ನೆ ಸ್ಪೋರ್ಟ್ಸ್ ದಿವಸ ಯಾರೋ ಎತ್ಕೊಂಡು ಹೋಗ್ಬಿಟ್ಟಿದ್ರು. ಹುಡ್ಕಿಸ್ಬಿಟ್ಟು ಕೊಟ್ಟಿದ್ದೀನಿ ನಾನೇ. ನಾನೇ ಹುಡ್ಕಿಸ್ಕೊಟ್ಟಿರಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಹುಡ್ಕಿಸ್ಕೊಟ್ಟಿದ್ದೀವಿ. ಅದಕ್ಕೋಸ್ಕರ ಒಂದು ಟ್ಯಾಕ್ಸ್ ಹಾಕೊಂಡ್ಬಿಟ್ರಿ. ಇವತ್ತು ನೋಡ್ರಿ, ಇವ್ನು ಯಾಕಲ್ಲ ಈ ಟಿ ಶರ್ಟ್ ಬಂದಿದ್ಯಾ?
ನಾನು ಸ್ಪೋರ್ಟ್ಸ್ ಅಲ್ಲಿ ಇದೀನಿ ಅಂತ ಸುಳ್ಳು ಹೇಳ್ಕೊಂಡ್ ಬಂದಿದ್ದೀನಿ.
ಲೇ ಗೈಸ್, ಒಂದು ಸ್ಪೋರ್ಟ್ಸ್ ಆಗಿಲ್ಲ ನೋಡಕ್ 6:30 ಅವನೇ ಮಾಡಕ್ಕೆ ಅನ್ಯಾಯ ಇದು.
ಎಲ್ಲ ಎಲ್ಲ ಇದ್ದೆ ಕಣ್ರು, ಒಂದ್ ಒಂದ್ ಟೈಮಲ್ಲಿ ಇದ್ದೆ. ಕಾಲದಲ್ಲಿ ಹೆಂಗಿದೆ ಗೊತ್ತ ನಾನು?
ಸ್ಪೋರ್ಟ್ಸ್ ಮ್ಯಾನ್ ಅಂತ ಗೈಸ್. ಇವಾಗ ಫುಲ್ ಓದಾಕ ಇದಾಗ್ಬಿಟ್ಟವನೆ, ಫುಲ್ ಟಾಪರ್ ಆಗ್ಬಿಟ್ಟವನೆ ಓದೋ ವಿಚಾರದಾಗೆ ಅಷ್ಟೇನೆ. ಇವಾಗ ಏನೋ ತಿನ್ಕೊಂಡು ಕುಡ್ಕೊಂಡು ಕ್ಲಾಸ್ಗೆ ಹೋಗ್ಬೇಕು. ಇವಾಗ ಪೂರ್ತಿ ನಾವೇ ಕ್ಲಾಸ್. ಹಿಮಾಲಯ ತಂದಿದ್ಯಾ?
ನಿನಗೆ ಅಂತ ನಿನಗೆ ಅಂತಪ್ಪ.
ನೋಡಿ, ಫ್ರೆಂಡ್ ಗಾಡಿ ಇಸ್ಕೊಂಬಂದ ಹಿಮಾಲಯ ಏನೋ ಟೆಸ್ಟ್ ಡ್ರೈವ್ಗೆ ಓಡಿಸ್ಕೊಂಡು. ಇವಾಗ ನೆಕ್ಸ್ಟ್ ಕ್ಲಾಸ್ಗೆ ಹೋಗ್ಬೇಕು. ನೆಕ್ಸ್ಟ್ ಏನಪ್ಪಿ?
ನೆಕ್ಸ್ಟ್.
ನೆಕ್ಸ್ಟ್ ಕುಶಾಲ ಬಂದಿಲ್ಲ.
ಬಂದಿಲ್ಲ.
ಅವನು ಏನೋ ಮನೆ ತಗಿನ ಕೆಲಸ ಅದಂತೆ, ಅದಕ್ಕೋಸ್ಕರ ಬಂದಿಲ್ಲ, ಬರಲ್ಲ ಅಂತ ಹೇಳ್ದ.
ಸುದೀಪನು ಬರಲ್ಲ ಏನೋ.
ಸುದೀಪನು ಬರಲ್ಲ.
ಗಣೇಶನ್ ಬಿಡ್ಬೇಕಂತೆ.
ಅವ್ರ ಊರ ಜಾತ್ರೆ ತುರುವೇಕೆರೆಗೆ. ಕಳ್ಳನ ಮಗ ಕರ್ದೇ ಇಲ್ಲ, ಹಂಗೆ ಹೋಗ್ತಾನ ಒಬ್ನೇನೆ.
ಮಲ್ಲ ಘಟ್ಟ ಅಂತ ಬೇರೆ.
ಹೋಗ್ಲಿ ಗೈಸ್, ಇವಾಗ ಹೋಗಕ್ಕಾಗಲ್ಲ. ಅಟೆಂಡೆನ್ಸ್ ಎಲ್ಲ ಫುಲ್ಲು ಕುತ್ತಿಗೆ ಬಂದ್ಬಿಟ್ಟು ಅಟೆಂಡೆನ್ಸ್, ಅದಕ್ಕೋಸ್ಕರ ಹೋಗಕ್ಕಾಗಲ್ಲ. ಅವ್ನು ಹೇಳಿದ್ರು ಓದ್ತಿರ್ಲಿಲ್ಲ ಪಾಪ.
ಸುಳ್ಳು ಹೇಳ್ತಾವ್ನ ಗೈಸ್ ಇವತ್ತು. ಇವನ್ ಅಟೆಂಡೆನ್ಸ್ ಇದೆ, ನಮ್ದು ಯಾರ್ದು ಇಲ್ಲ. ದಿನ ಬಂದು ಕೂತ್ಕೊಂಡ್ ಕ್ಲಾಸಿಗೆ.
ಏಯ್, attendance ಇಲ್ಲ ಕಣೋ, 70 ಎಲ್ಲ ಸಮಿತಾ.
ಏನು?
ಕಾಫಿ.
ಕಾಫಿ ಇವ್ನ್ ಬಿಡಲ್ಲ ಕಣ್ರು ಇವತ್ತು.
ವಿಡಿಯೋ ಅದು ಪಾಪ ಬೇಡ ಅಂತ.
ನಿಂಗೂ ಬೇಕಾ?
ವಿಡಿಯೋ ಮಾಡಕ್ಕೋಸ್ಕರ ತಗೊಂಬತ್ತಾ ಇದ್ಯಾ?
ಏಯ್.
ತಗೊಂಬ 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 ತಗೊಂಬ.
ಬೇಕು ತಾನೆ ಈಗ ಕಾಫಿ?
ಗೈಸ್, ಮೂರ್ ಜನ ಮೂರ್ ಚಾಕ್ಲೇಟ್ ಇಟ್ಕೊಂಡು 2 ಅವರ್ ಕ್ಲಾಸ್ ಕೇಳಕ್ ಹೋಗ್ತಾ ಇದೀವಿ. 2 ಅವರ್ನ 10 ರೂಪಾಯಿ ಚಾಕ್ಲೇಟ್ 2 ಅವರ್ ತಿನ್ಬೇಕು ಇವಾಗ.
ನಾನ್ ತಿಂತ.
ನಾನು ಕಿರಣ ಒಂದು ಕ್ಲಾಸು, ಏಳು ಒಂದು ಕ್ಲಾಸು. ಬತ್ಯಾ? ಟಾಟಾ, ಬೈ ಬೈ, ಸಿಗೋಣ.
ಬೇಗ ಓಡು.
ಊಟಕ್ಕೆ ಬ್ರೇಕ್. ಊಟ ಎಲ್ಲಿ ಇವತ್ತು? ಸೋಮವಾರ ಚಿತ್ರಾನ್ನ, ಪಲಾವು, ಮೊಸರನ್ನ.
ಏ, ನಮ್ದು ಬಾಕ್ಸ್.
ನಂದು ಬಾಕ್ಸಪ್ಪ. ನಾವೆಲ್ಲ ಹೋಟ್ಲ್ ಕಾಸಿಕ್ಕಲ್ಲ. ಇವ್ರಂತ ಸಾವುಕಾರ ಮಂದಿ.
ಬಡವ್ರ ಮಕ್ಳು ನಾವು.
ಚಿಕ್ಕಮಗಳೂರು ಕಾಫಿ ಎಸ್ಟೇಟ್ ಮಾಡ್ತಾರೆ ಇವರೆಲ್ಲ.
6 ಎಕರೆ 7 ಎಕರೆ.
ಗೈಸ್, ಇವರು ಒಂದ್ ದಿವಸ ಮನೆ ಯೂಟ್ಯೂಬ್ ನಂದಲ್ಲ, ನಮ್ಮ ಅಪ್ಪಂದಲ್ಲ.
ಕರೆಕ್ಟ್. ಯೂಟ್ಯೂಬ್ ಪೇಮೆಂಟ್ ನನಗೆ ಬಂದಿದ್ದು ಗೈಸ್.
ಅಲ್ಲ, ಒಂದಿನಾದ್ರೂ ಒಂದು ಕಾಫಿ ಈ ಸಾಮಾನು ಕೊಟ್ಟವಳ ಕಾಫಿ ಎಸ್ಟೇಟ್ ಮಾಡ್ಕವಳೆ.
ಅಲ್ಲಲ್ಲಿ 24,000 ರೂಪಾಯಿ ಯೂಟ್ಯೂಬ್ ಪೇಮೆಂಟ್ ಬಂದೈತೆ, 24,000 ಚಿಲ್ಲರೆ.
ಏಯ್ ಸುಮ್ನಿರು.
ಹ್ಮ್
ಇವಳು ಅದನ್ನ ಲಕ್ಷ ಲಕ್ಷ ಕಾಫಿ ಎಸ್ಟೇಟಲ್ಲಿ ಇಸ್ಕೊಂತಾರೆ.
6 ಎಕರೆ, 6 ಎಕರೆನೋ 16 ಎಕರೆನೋ, 16 ಎಕರೆ.
6 ಎಕರೆ ಎಲ್ಲ ಕಣ, 16 ಎಕರೆ, 16 ಎಕರೆ ಕಾಫಿ ಎಸ್ಟೇಟಲ್ಲಿ ಎಷ್ಟು ಇನ್ಕಮ್ ಬರ್ತದೆ ಚಿಕ್ಕಮಂಗ್ಳೂರು ಕಮೆಂಟ್ ಮಾಡ್ರಿ. ಕಂಜೂಸ್
ನಾನ್ ಹೇಳೇ ಇಲ್ಲ, ಇದೆಲ್ಲ ಸುಳ್ಳು.
ಅರ್ಧ ಕೆಜಿ ಅಲ್ಲ, ಅರ್ಧ ಗ್ರಾಮ್ ಕಾಫಿ ತಂದು ಕೊಟ್ಟಿಲ್ಲ ನಮಗೆ.
ಕಂಜೂಸ್ ಕಾಳಮ್ಮ ಇವರು 1 ರೂಪಾಯಿ ಖರ್ಚು ಮಾಡಲ್ಲ, ನಮ್ಮ ಹತ್ರನೇ ಖರ್ಚು ಮಾಡ್ತಾರೆ. 10 ರೂಪಾಯಿ 10 ರೂಪಾಯಿ ಚಾಕ್ಲೇಟು, 10 ರೂಪಾಯಿ 20 ರೂಪಾಯಿ ನೆಕ್ಸ್ಟ್ ಟ್ಯಾಕ್ಸ್ ಹಾಕಿರ್ತಾರೆ.
ಹೌದು.
ಪಕ್ಕ ಪಕ್ಕ.
ಹಾಂ
20ಲ್ಲ 200, 20ಲ್ಲ 200.
ಸಿಗೋಣ ಊಟಕ್ಕೆ. ಊಟಕ್ಕೆ ನಮ್ದು ಬಾಕ್ಸು ಹೋದ್ರಿಲ್ಲ, ಕ್ಲಾಸೆಲ್ಲ ತಿಂತೀವಿ ನಾವು ಅಷ್ಟೇ.
ಕ್ಲಾಸಲ್ಲಿ ಹೇಳ್ತೀವಿ ಬಾರ ಪಲ್ಲು. ನಮ್ದು ಬಾಕ್ಸ್. ಅದೇ ಅದೇ.
ಬರೋಣ, ಬಾಯ್ ಬಾಯ್.
ಬಾಯ್.
ಕ್ಲಾಸು ಮುಗೀತು, ಕಾಲೇಜು ಮುಗೀತು, ಊಟನೂ ಮುಗೀತು. ಗಾಡಿ ನೋಡ್ರಿ, ಕಿರಣ ಗಾಡಿ ಇಸ್ಕೊಂಡು ಬಂದವನೇ ನಾನು ಓಡಿಸೋದಕ್ಕೋಸ್ಕರ. ಊಟ ಮುಗಿಸ್ಕೊಂಡು ಇವಾಗ ಸೀದಾ ಮನೆ ಕಡೆಗೆ ಹೋಗ್ತಾ ಇರೋದೆ. ಮನೆ ಕಡೆಗೆ ಹೋಗೋವರೆಗೂ ಇವಾಗ ನಾನೇ ಓಡಿಸ್ಕೊಡ್ತೀನಿ ಪೂರ್ತಿ. ಒಂಥರ ಕ್ರೇಜ್ ಹಿಮಾಲಯನ್ ಲವ್ ಮಾತ್ರ. ಒಳ್ಳೆ ಕುಶನ್ ಮೇಲೆ ಕೂತ್ಕೊಂಡಂಗೆ ಐತೆ. ಕುಶನ್ ಅಲ್ಲ, ಸಿಂಹಾಸನ, ಸಿಂಹಾಸನದ ಮೇಲೆ ಕೂತ್ಕೊಂಡಂಗೆ ಐತೆ. ಓಡ್ಸ್ಕೊಂಡು ಮನೆ ಕಡೆಗೆ ಹೋಗೋದಷ್ಟೇ.
ನೀನು ನನ್ನ ಏನು ಮಾಡಬೇಡ, ನಂಗೆ ಹುಷಾರಿಲ್ಲ.
ಏನು ಕಾಯಿ ಹೊಡ್ ಬಂದಿದ್ದೀವಿ ಅಪ್ಪನ ಮನೆಯಿಂದ? ಒಂದೇ ದಿವಸ ಸಾಕಾಗೋಯ್ತಾ?
ಹ್ಞೂ
ಎಲ್ಲ ನಿನ್ನ ಮಕ್ಕ ನೋಡಿಲ್ಲ, 36 ಗಂಟೆ ಆಗ ನಿನ್ನ ಮಕ್ಕ ನೋಡಿ ತೋರ್ಸ್ ನಂಗೆ ಒಂದ್ಸಲಿ. ಅಲ್ಲೇ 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 ಅಲ್ಲೇ
ಬಾಲಿ ಹೋಗಲ್ಲ ಕಡೆ.
ಹೆಂಗೆ ಮಾಡಿ ಬಂದಿದ್ದೆ ಅಲ್ಲೇ? ಇಷ್ಟು ನೋಡ್ರಿ, ಕಾಲೇಜ್ ಮುಗಿಸ್ಕೊಂಡು 36 ಗಂಟೆ ಆಗೈತೆ ಅಂದ್ಬಿಟ್ಟು ನಾವು ಅಮ್ಮನ ನೋಡೋಕ್ಕೆ ಹೊಲ್ದಾಗೆ ಹೊಡ್ಕೊಂಡ್ಬಿಟ್ಟಿದ್ದೀನಿ ನೋಡ್ರಿ.
ಹಾಂ
ಇನ್ನೂ 2 ಗಂಟೆ, 2 3 3 ಮಾಲೆ ಹತ್ತತ್ರ ಎಷ್ಟು ಗಂಟೆ? 3 ಗಂಟೆ ಆಯಿತು ನೋಡ್ರಿ.
ಹ್ಞೂ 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 ಯಾಕೆ ಇರೋಕ್ಕಾಗಲ್ವಾ?
36 ಗಂಟೆ ಆಗಿತ್ತು ಅಂತ ನೋಡ್ಬಿಟ್ಟು ಓಡ್ಕೊಂಬಂದಿದ್ದೀನಿ ನೋಡೋಕ್ಕೆ ಅಂತ.
ನೀನು ಹೋಗು ಅಂದೆ ನಿಮ್ಮ ಅಪ್ಪನ ಮನೆಗೆ, ನಾನು ಇದ್ನಲ್ಲ ಬಿಡು. ಯಾಕೆ ಯಾಕೆ ಇರ್ಸ್ಕೊಂಡೆ ನನ್ನ? ನಾನು ಎಲ್ಲ ಇರ್ತೀನಿ, ನಾನೆಲ್ಲ ನನ್ನ ಜೀವನ ನಾನು ಮಾಡ್ತೀನಿ.
ಏನು ಕೊಡ್ ಬಂದೆ?
ನನಗೆ ನನ್ನ ಸಾಕಾರಿಲ್ವಾ?
ನಿಮ್ಮ ಅಪ್ಪನ ಮನೆಗೆ ಇಟ್ಟಾಕ್ಲಿವೇನು?
ಆ ಯಾಕೆ ಹಾಕಲ್ಲ?
ಒಂದೇ ದಿವಸ ಕಟ್ಬಿಟ್ಟವ್ರೆ, ಒಂದೇ ದಿವಸ ಕಟ್ಬಿಟ್ರಲ್ಲವ ನಿನ್ನ.
ನನ್ನ ಕೈಯು ನನ್ನ ಬಾಯು. ಹ್ಞೂ ಒಂದೇ ದಿವ್ಸಕ್ಕೆ ಯಾಕೆ ಕಟ್ತಾರೆ? ನನ್ನ ಕೈಯು ನನ್ನ ಬಾಯು.
ಹೆಂಗ್ ಬಂದೆ ಮತ್ತೆ? ಅಲ್ಲೇ ಇರ್ಬೇಕಾಯ್ತು.
ನಾನು ಕಟ್ಟಿದ ಮನೆ, ನಾನು ಬಾಳಿದ ಬದುಕಿದ್ ಬಂದಿರೋ ಮನೆ ಅದು.
ಯಾವ್ದು ಯಾವುದು? ಹ್ಞೂ
ನಾನು ಇವತ್ತು ನನ್ನ ಇಟ್ಟುಬಿಡ್ತಾರ?
ಮತ್ತೆ ಈಗ ಒಂದೇ ದಿವಸ ಕೊಡ್ ಬಂದಿದ್ದಿ, ಇನ್ನೆರಡು ದಿವಸ ಇರ್ಬೇಕಾಯ್ತು, ಇನ್ನೆರಡು ದಿವಸ ಇರ್ಬೇಕಾಯ್ತು.
ಹಾಂ ಹುಷಾರಿಲ್ಲ, ಯಾಕೋ ಹೋಗಲ್ಲ, ಬರೀ ಸುಸ್ತಾದಂಗೆ ಆಗ್ತದೆ ಕೈ ಕಾಲೆಲ್ಲ.
ಏನು ತಿಂತಪ್ಪ ಅಲ್ಲಿ ಅಪ್ಪನ ಮನೆಗೆ?
ಏನೂ ಇಲ್ಲ.
ನೋಡು, ನಿನ್ನ ಮಗಳು ಕೈ ರುಚಿ ತಪ್ಪಿದ್ಕೆ ಹುಷಾರು ತಪ್ಪಿದ್ಯಾ ಅಲ್ಲಿ.
ಹ್ಞೂ
ಏನೋ ಇವತ್ತು ನೋಡಪ್ಪ, ಇವತ್ತು ಖುಷಿ ಐತೇನಪ್ಪ ಇವತ್ತು ಹೆಂಗಸ್ರು ಬಂದಿದ್ಕೆ?
ಹ್ಞೂ
ಎಷ್ಟದೆ ನೆನ್ನೆ ಮುನ್ಸ್ಕೊಂಡ್ ಮನೆಗಿದ್ರು ಕಣಪ್ಪ, ಊಟ ಬೇಡ ಅಂತ.
ಯಾಕೆ ಕೋಳಿ ಬಣ್ಣ ಹೆಸ್ರು ಉಣ್ಲಿಲ್ವಂತ? ಮತ್ತೆ ಮಡ್ಗವ್ರ ಎಂಡ್ರಿಗೆ?
ಇನ್ನು ಎಲ್ಲಿ? ಹ್ಞೂ, ಎಂಟ್ರು ಸೋಮವಾರ ಅಲ್ವಾ?
ಹಾಂ.
ಹ್ಞೂ ಗೈಸ್, ಇವತ್ತು ಹೊಲಕ್ಕೆ ಹೋಗಿ ಮಿಷಿನ್ ಬರ್ತದೆ, ಗ್ಯಾಸ್ ಸ್ಟವ್ ಬೇರೆ ಬಂದದೆ, ಗ್ಯಾಸ್ ಸ್ಟವ್ ತರಬೇಕು. ಖುಷಿ ಏನಪ್ಪ ಇವಾಗ ಹೆಂಗಸ್ರು ಬಂದಿದ್ಕೆ? ಹ್ಞೂ ಅಂತೆ ನೋಡಲ್ಲಿ. ಸರಿ ಬರಲ್ಲ, ಮನೆ ತಗೋತೀನಿ. ಗಾಯ್ಸ್, ನಮ್ಮ 2 ಎಕರೆ ಈ ವರ್ಷದ ಹೊಲನ ಹೊಡೆಸ್ತಾ ಇದೀವಿ ಅಲ್ಲೇ. ಇವತ್ತಿಗೆ ಹೊಲದ ಕೆಲಸನ ಮುಗೀತು. ಎಲ್ಲ ಅನ್ಯಾಯ ಅನ್ಯಾಯ ಅಧ್ವಾನ ಎಲ್ಲ ಹಾಕೊಂಡು ನೋಡ್ರಿ, ತೆನೆಯಲ್ಲಿ ಎಷ್ಟು ಬಿದ್ದಾವೆ ಇಲ್ಲಿ, ಇಲ್ಲೇ ಬಿದ್ದಾವೆ ಎಲ್ಲ. ಏನು ಮಾಡೋಕ್ಕಲ್ಲ, ಪರಿಸ್ಥಿತಿ ಮಾಡಲೇಬೇಕು. ಮಿಷಿನ್ ಇಲ್ಲ ಅಂತಂದ್ರೆ ಕೆಲಸ ಆಗಲ್ಲ. ಈಗಿನ ಕಾಲ ಯಾರು ಗಣಪಣ ಎಲ್ಲ ಮಾಡಲ್ಲ, ಎಲ್ಲ ಹೊಲ್ದಾಗೆ ರಾಗಿ ತೆನೆ ಎಲ್ಲ ಹೊಲ್ದಾಗೆ ಬಿದ್ದವೆ. ನಮ್ಮ ಕಡೆ ಹೊಲ ಹೊಡೆಯಕ್ಕೆ ಎಷ್ಟಪ್ಪ ರೇಟು? 2800, 2800 ಒಂದು ಗಂಟೆಗೆ ಈ ಮಿಷಿನ್ಗೆ. ನಿಮ್ಮ ಕಡೆ ಎಷ್ಟೊಂದ ಕಮೆಂಟ್ ಮಾಡ್ಬಿಡ್ರಿ. ಗೈಸ್, ಫೈನಲಿ ರಾಗಿ ಹೊಲನ ಕೊಯ್ಸ್ತಿದ್ದೀವಿ ಇವತ್ತು.
ಇವಾಗ ಟ್ಯಾಕ್ಟ್ರ್ ಇಟ್ಕೊಂಡು ರಾಗಿ ಐತೆ, ರಾಗಿ ಇದು ಮಿಷಿನ್ ಬರ್ತಾರೆ ರಾಗಿ, ನಾನು ಹೊಲ್ತಕ್ಕೆ ಹಾಕೋ ಮನೆ ಮನೆ ತಕ ಹಾಕಕ್ಕೆ ಹೋಗ್ಬೇಕು. ಟ್ಯಾಕ್ಟ್ರ್ ಇಲ್ಲ ನಮಗೆ, ರೆಗ್ಯುಲರ್ ಬರೋ ಟ್ಯಾಕ್ಟ್ರಿ ಕೈ ಕೊಟ್ಬಿಟ್ಟವ್ರೆ, ಎಲ್ಲ ಬೇರೆ ಕಡೆ ಹೊರ್ಟವ್ರೆ. ನಮ್ಮ ಹೊಲದ ಪಕ್ಕದವ್ರದ್ದು ಹೊಡೆಯಕ್ಕೆ ಬಂದೈತೆ ಟ್ಯಾಕ್ಟ್ರು, ಈ ಟ್ಯಾಕ್ಟ್ರ್ ತೊಗೊಂಡು ಹೋಗ್ಬೇಕು ಇವಾಗ. ಇವರು ಡ್ರೈವರು ಇಲ್ಲ, ಅವರೆಲ್ಲ ಕೆಲಸದ ಮೇಲೆ ಹೊರ್ಟೋಗ್ರೆ. ನಾನೇ ಹೋಗ್ಬಿಟ್ಟು ಅವ್ರ ಮನೆ ತವ, ಇವೆಲ್ಲದು ಓನರ್ ಮನೆ ತವ ಅನ್ನೋರು ಮಾಡ್ಬಿಟ್ಟು ಟ್ಯಾಕ್ಟ್ರ್ ಇಟ್ಕೊಂಡು ನಮ್ಮಲ್ಲಿ ತಗೋಬೇಕು ಇವಾಗ. ಬತ್ತಿ ಪ್ರಕಾಶಣ್ಣ, ಬತ್ತ್ಯಾ? ಹ್ಞೂ ಬಾ ಬಾ, ಬತ್ತ್ಯಾ ಬತ್ತ್ಯಾ, ಹೋಗ್ಲ ನಾನೇ ಬತ್ತ್ಯಾ, ಬಾ ಬಾ. ಮತ್ತೆ ಆಯ್ತು ಅಷ್ಟೇ, ನಮ್ಮೂರ್ಗೆ ಹೋಗ್ಬಿಟ್ಟು ಎಣ್ಣೆ ಮಾಡಿ ಬರ್ಬೇಕಿದ್ವಿ. ನಾ ಕೀ ಎಲ್ಲಿ ಮಾಡ್ಕವ್ರೆ? ಆಗಲ್ಲ ಕೀನೇ ಇಲ್ಲ ನೋಡ್ತೀನಿ, ಬಾಕ್ಸ್ ಗೀಕ್ಸ್ ಮಾಡ್ಗಾರ ನಾನು. ಹ್ಞೂ ಆಯ್ತು ಬಿಡು, ಆಯ್ತು ಬಾ. ಎಷ್ಟು ಟ್ರಿಪ್ ಆಯಿತು? ಅಷ್ಟೇನಾ ಇಷ್ಟಕ್ಕೆಲ್ಲ? ಗೈಸ್ ನೋಡ್ರಿ, 3 ಎಕರೆಗೆ ಇದ್ರ ತುಂಬ ಒಂದು, ಇದು ಎರಡನೇದು. ಹಾಂ, ಎಲ್ಲ ಅಧ್ವಾನ ಮರಣಿ. ಅನ್ಲೋಡಿಂಗ್ ಪಾಯಿಂಟ್ ಬಂದಿದ್ದಾಯ್ತು. ಅಮ್ಮ ಬಾರಮ್ಮ, ಕಾಣಪ್ಪ ನೋಡು. ಆಯ್ತು, ನಮ್ಮ ಅಮ್ಮ ಬಾಡ್ರಾಗಿರೋದೆಲ್ಲ ಕುಯ್ತದೆ ಎಲ್ಲ. ಆಚೆ ಕಡೆ ಈ ಕಡೆ ಹೊರಗೆ ಬಿದ್ದದೆಲ್ಲ ಕುಯ್ ಒಳಗೆ ಹಾಕ್ಬೇಕು. ಮಿಷಿನ್ ಒಳಗೆ ಸೈಡಾಗ ಬಿಟ್ಬಿಡ್ತದೆ ನೋಡ್ರಿ, ಈ ಥರ ಸೈಡಾಗಿರೋದೆಲ್ಲ ಕುಯ್ಬಿಟ್ಟು ಒಳಗೆ ಹಾಕ್ಬೇಕು. ರಾಗಿ ಬಾಲ ಪಡಿ ರಾಗಿ ಬಾಲ ಹೊಡಿತಾವ್ರೆ. ನಾನು ಇವಾಗ ನೆಲಮಲಕ್ಕೆ ಹೋಗ್ಬೇಕು, ನನ್ನ ತಂಗಿ ಕರ್ಕೊಂಡು. ಮನೆ ತಾಮಂದಿದ ಬಟ್ಟೆ ಒಂದೆರಡು ಸೈಜ್ ಕಮ್ಮಿ ಆಗ್ಬಿಡೋದು, ಚಿಕ್ಕ ಸೈಜ್ ಆಗ್ಬಿಟ್ಟದೆ. ಮತ್ತು ಗ್ಯಾಸ್ ಸ್ಟವ್ ಬುಕ್ ಮಾಡಿನಲ್ಲ, ಗ್ಯಾಸ್ ಸ್ಟವ್ ಬಂದೈತಂತೆ. ಗ್ಯಾಸ್ ಸ್ಟವ್ ಇತ್ಕೊಂಡು ನಾನು ಬಟ್ಟೆ ಒಂದೆರಡು ಜೊತೆ ಬಟ್ಟೆ ಚೇಂಜ್ ಮಾಡ್ಕೊಂಡು ಹೋಗಿ ಬರ್ಬೇಕು ಇವಾಗ. ನನ್ನ ತಂಗಿ ಕರ್ಕೊಂಡು ನೆಲಮಲಕ್ಕೆ ಹೋಗ್ಬೇಕು. ಗೈಸ್ ನೋಡ್ರಿ, ಇವಳು ಮಾಡಿದ ಗ್ಯಾಸಿಂದ ಎಕ್ಸ್ಚೇಂಜ್ ಎಲ್ಲ ಮುಗೀತು. ಇದೇ ಫಸ್ಟ್ ಚೆಕ್ ಮಾಡ್ಕೊಂಡು ಹೋದಿಲ್ಲ, ಎಕ್ಸ್ಚೇಂಜ್ ಎಲ್ಲ ಮಾಡಿದಾಯ್ತು. ಇವಾಗ ಗ್ಯಾಸ್ ಎಲ್ಲ ತಗೊಂಡು ಎತ್ಕೊಂಡು ಹೋಗ್ತಾ ಇರೋದೇ ಕೆಲಸ. ಇನ್ನೊಂದ್ಸಲಿ ಇನ್ನೊಂದ್ಸಲಿ ನೋಡ್ಕೊಂಬಿಡು, ಇನ್ನೊಂದ್ಸಲಿ ಎಕ್ಸ್ಚೇಂಜ್ ಅಂತ ಬಂದಿದ್ಯಾ ಆಮೇಲೆ ರೋಡ ನಿಲ್ಸ್ಬಿಡ್ತೀನಿ ಇವಾಗ. ಎಷ್ಟು 3 ಸಲ ಮುಕ್ತಾಯ, ಮೂರನೇ ಸಲ ಗ್ಯಾಸ್ ನಿಂತ್ಕೊಟ್ಟವ್ರೆ. 3 ಸಲ ಕಸ್ಕೊಂಡ್ರೆ ಇದನ್ನ ಕೊಡೋಕೆ. ಇಟ್ಕ ಬಿಡು, ನಾನೇ ಎತ್ಕೊಂಡಿದ್ದೆ, ಇಟ್ಕೊ. ಹಂಗ ಬರೋಣ. ಅದು ನನ್ನ ಹೆಸರು ಬಿಲ್ ಮಾಡೋದು ಬಿಟ್ಟು ಯಾರ ಹೆಸರು ಬಿಲ್ ಮಾಡಿಕೊಟ್ಟಿದ್ದೀರಾ? ಚೇಂಜ್ ಮಾಡಿಕೊಟ್ರಿ, ಇರಲಿ ಆಯಿತು. 3 ಸಲ ಕಾಯಿಸಿ ಕಾಯಿಸಿ ಸುತ್ತಾಡಿಸಿ ಮೂರನೇ ಸಲಿಗೆ ಗ್ಯಾಸ್ ಕೊಟ್ಟವ್ರೆ, ಗ್ಯಾಸ್ ಸ್ಟವ್. ಇವಾಗ ಎತ್ಕೊಂಡೋಗಿ ಪೂಜೆ ಗೀಜೆ ಮಾಡ್ಬೇಕಾ ಇದಕ್ಕೆ? ಪೂಜೆ ಮಾಡ್ತಾರೆ ಗ್ಯಾಸ್ ಸ್ಟವ್ಗೆ. ಇದು ಬೇರೆ ಮಾಡಿದ್ಯಾ? ಏಯ್, ಇಷ್ಟು ದೂರ ಕರ್ಕೊಂಡು ಏನಾದ್ರು ಕೊಡ್ಸೆ ಪ್ಲೀಸ್.
ನನ್ನ ಹತ್ರ ಕಾಸಿಲ್ಲ.
ನೀನು ಅಕೌಂಟಾಗ ಐತಲ್ಲ 18,000, ಏನಾದ್ರು ಕೊಡ್ಸತ್ತಾಯಿ?
ಫೋನ್ ಪೇ ಇಲ್ಲ.
ಹಾಂ, ATM card ಇಲ್ವಾ?
ಫೋನ್ ಪೇ ಇಲ್ಲ.
ನೀವು ಕೊಡ್ಸೋ ಕೊಡ್ಸಲ್ ಹೇಳು, ಕೊಡ್ಸೋಣ ಇದೇ ಬಿಸಾಕೋತೀನಿ.
ATM card ತಂದಿಲ್ಲ. ನನ್ಗೆ ಸಾಕಾಯ್ತು.
ಏನು ಕೊಡ್ತೀನಿ ಅಂತ ಹೇಳೋದು ಸರಿ.
ಏನು ಕೊಡ್ಸಲ್ಲ.
ಏನಾದ್ರು ಕೊಡ್ಸೋದ ಇಲ್ಲ ಪ್ಲೀಸ್ ಲೇ ಗೋಪಿ. ಹಾಂ
ಪೈಸಾ ನಹಿ.
ಆಡಳಮ್ಮ.
ಏನಪ್ಪ?
ಗಾಯ್ಸ್, ಮನೆಗೆ ತಗೊಂಬಂದು ಇಕ್ಬಿಟ್ಟು ರಾಗಿ ಲೋಡ್ ಮಾಡಿ ಇಕ್ಕಿದ್ರು, ಇನ್ನೂ ಲೋಡ್ ತಗೊಳಕ್ ಯಾರು. ರಾಗಿ ಲೋಡ್, ರಾಗಿ ಲೋಡ್ ತಗೊಳತೀನಿ, ರಾಗಿ ಲೋಡು. ಇದನ್ನ ತಾಂಡ ಸುದ್ಬಿಟ್ಟು ಮನೆಗೆ ಹೋಗ್ಬೇಕು. ಇನ್ನೂ ನೋಡ್ರಿ, ನಾವು ಅಮ್ಮ 7:30 ಆದ್ರೆ ಮತ್ತೆ ಹೊಲ್ತವೇ ಸೇರ್ಕೊಂಡದೆ. ಟೈಮ್ ಆಲೆ 7:30. ಹಾಯ್ ಗಾಯ್ಸ್ ಅಣ್ಣ, hi guys.
ಹಾಂ, Hi guys.
ಗೈಸ್, ಎಲ್ಲ ಟ್ಯಾಕ್ಟ್ರು ಪಾಕ್ಟ್ರು ಹೊಲ ಎಲ್ಲ ಇದು ರಾಗಿ ಎಲ್ಲ ತಂದು ಮನೆಗೆ ಹೊಲ್ತಾಗ ಹಾಕ್ಬಿಟ್ಟು ಟ್ಯಾಕ್ಟ್ರ್ ತಗೊಂಡೋಗಿ ಹೊಲ್ದಾಗ ಬಂದಿದ್ದೀನಿ.
ಹ್ಞೂ
ನಮ್ಮ ಅಮ್ಮ ಎಷ್ಟು ದಿವಸದಿಂದ ಬೇಡಾಡ್ತಿದ್ದು ಬೇಡಿಕೆನ ಇವತ್ತು ಕಣ್ಣಾರೆ ತೋರಿಸ್ತೀನಿ ಬರೀ ನಮ್ಮ ಅಮ್ಮ ಹೆಂಗದೆ ಅಂತ. ಬರಮ್ಮ, ರೆಡಿನಾ ನೋಡಕ್ಕೆ?
ಹ್ಞೂ
ತಾಯೇ ತಾಮೇಲೆ ನೀವು ವಸಂತಮ್ಮಂಗೆ ತೋರಿಸು, ಕಣ್ಣು ಮುಚ್ಕೊಂಡಿರ್ಬೇಕು. ಇಷ್ಟಿನಿಂದ ಬರೀ ಗೋಳಾಡಿದ್ದೆ ಗೋಳಾಡಿದ್ದು, ಎಲ್ಲ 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 ಅಂತ ಗೋಳಾಡಿದ್ದೆ ಗೋಳಾಡಿದ್ದು ಗೋಳಾಡಿದ್ದೆ ಗೋಳಾಡಿದ್ದು, ಎಲ್ಲ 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 ಬಂತ ಬಂತ ಬಂತ.
ಹ್ಞೂ, ನಾನು ದುಡ್ಡು ಕೊಟ್ಟಿದ್ಕೆ.
ಇಕ್ಕಾಲಿ ನೋಡಲೇ.
ಹ್ಞೂ, ನಾನು ದುಡ್ಡು ಕೊಟ್ಟಿದ್ಕೆ ಬಂದಿದ್ದು.
ಏ, ಯಾರು ದುಡ್ಡು ಕೊಟ್ಟಿದ್ದು? ನಾನು ಕೊಟ್ಟಿದ್ಕ ನಾನು ತಾಮ ನಿಂತ್ಕೊಂಡು ಬರಮ್ಮ.
ನೀನು
ತೆಗೆಮ್ಮ, ಖುಷಿ ಆಯ್ತನಮ್ಮ ನೋಡಿ.
ಏನಪ್ಪ ಇಷ್ಟೊಂದು ತೂಕದೇ?
ಹಗ್ಗಳ ತೂಕ ಇಲ್ದಂಗಿರ್ತದ.
ಇಲ್ಲಪ್ಪ, ಹಚ್ಚೋದು ಹೆಂಗಪ್ಪ?
ತೆಗಿಯಪ್ಪ, ಓಪನ್ ಮಾಡಪ್ಪ. ಹ್ಞೂ, ಹಂಗೇನಾ ಕುಯ್ಯೋದು? ಐಸ್ ಅನ್ಬಾಕ್ಸಿಂಗ್ the famous. ನಮ್ಮ ಅಮ್ಮಂಗೆ ಎಷ್ಟೋ ದಿನದ gas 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 stove gas stove gas stove ಅಂದಿ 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 ಕೊನೆಗೆ ಅನ್ಬಾಕ್ಸ್ ಮಾಡುವ ಸಮಯ. ಹ್ಞೂ,
ಈಗ ಬಂದಿದೆ.
ಇವಾಗ ಬಂದದೆ. ಕುಯ್ಯಿ ಹಂಗೆ ಎತ್ತು ಹಾಕಲ್ಲ ಮೂಲೆ ಅಷ್ಟು ಮೂಲೆ ಕುಯ್ಯಮ್ಮ, ಮೂಲೆ ಕುಯ್ಯಿ ಅದಷ್ಟು ಕಾಯಿ ಬರ್ತದೆ. ಆಮೇಲೆ ಕುಯ್ಯಮ್ಮ ಅಲ್ಲಿ ಹಿಂಗೆ ಅಷ್ಟೇ ಎತ್ತು ಆಯಿತು. ಹಗ್ಗಳ್ರಿ. ಹ್ಞೂ, ಬಾ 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 ಬಾ.
ಏನು ಇಷ್ಟೊಂದು ಪ್ಯಾಕ್ ಮಾಡಿಬಿಟ್ಟವ್ರೆ.
ಯಾಕೆ ಮಾಡ್ಬಿಟ್ರೆ ಅಂದ್ರೆ ಹಂಗೆ ಸುಮ್ಮ ಸುಮ್ಮನೆ ಕೊಟ್ಬಿಡ್ತಾರೆ ಅದನ್ನು.
ಹ್ಞೂ, ಇಷ್ಟೊಂದು ಪ್ಯಾಕ್.
ಹ್ಞೂ, ಸಾಕಾ ಗ್ಯಾಸು?
ಹ್ಞೂ, ಸಾಕು.
ಪೂಜೆ ಗೀಜೆ ಮಾಡಲ್ವಾ?
ಹ್ಞೂ, ತಾರೀಕು ಮಾಡೋದು.
ಅರ್ಶಿನ ಕುಂಕುಮ ಕೊಟ್ಟು ಕೇರಿಯವ್ರಿಗೆಲ್ಲ ಏನು ತಾರೀಕಿ ಅಗಳ ಹೃದಯ ಬಿಟ್ಟಲ್ಲಮ್ಮ ಅದನ್ನ. ಎತ್ತ ಆಚೆಗೆ ಎತ್ತಪ್ಪ ಎತ್ತಪ್ಪ ಬಾವು.
ತಾರೀಕು. ಹ್ಞೂ,
Gas stove gas stove gas stove. ಹ್ಞೂ, ಈ ಕಡೆಗೆ ಎತ್ತು, ಮ್ಯಾಗೆ ಎತ್ಕೊಂಡ್ಬಿಟ್ಟು ಹೇಳ್ತೀನಿ.
ವೈರು.
ವೈರು ವೈರು ಅಷ್ಟೇ ಗ್ಯಾಸ್ ಸ್ಟವು.
ವೈರ್ ಕೊಡಲ್ವ ಅವರು?
ಉಗಿ ಮಕ್ಕ ಯಾರು ವೈರ್ ಕೊಟ್ಟಿಲ್ಲ ಅಂತ.
ಏಯ್, ಯಾರಲ್ಲ ಮರಿ ವೈರೇ ಕೊಟ್ಟಿಲ್ಲ. ಏಯ್, ಪೈಪು.
ವೈರ್ ಅಲ್ಲ ಕಣಮ್ಮ, ಅದು ಪೈಪು ರೆಗ್ಯುಲೇಟ್ರು.
ಹ್ಞೂ ಹ್ಞೂ, ಇದು ಕೊಡ್ಬೇಕು ತಾನೇ.
ಹ್ಞೂ,
ಇದು ಒಂದು ಕೊಟ್ಬಿಟ್ರೆ ಒಲೆ ಹಚ್ಚೋದು ಹೆಂಗಂತೆ? ಇಲ್ಲ.
ಆಗಳ ಇದ್ರ ಮೇಲೆ ಕಣ ಇವು ಕೊಟ್ಟಿವಲ್ಲಮ್ಮ.
ಹ್ಞೂ,
ಅಯ್ಯ ಮುಗಿ ಮಕ್ಕ ಅವ್ರಿಗೆ.
ಲೇ ಮರಿ, ಏನ್ಲ ಇವು ಕೊಟ್ಟಿಲ್ಲ ಕಂಬಿನ
ಆಗಲ್ಲ ಥೋ, ಸುಮ್ಮನೆ ಬಂದ್ವಲ್ಲಮ್ಮ.
ನೋಡ್ಲಿವ ನೀವು?
ಅಮ್ಮ ಕಂಪ್ನಿಯವ್ರ ಕಡೆ ಮಾಡಿದ್ದು ಅಷ್ಟೇ ಬರೋದು ಅಂತ.
ಏನು 3,500 ಕೊಟ್ಬಿಟ್ರೆ ಅದಕ್ಕೆ ನಾಲ್ಕು ಕಂಬಿ ಕೊಡೋದಲ್ವ ಅವರು?
ಕಂಬಿ ಇರ್ತದಲ್ಲ.
ಎಲ್ಲವಲ್ಲಿ ಇಲ್ಲ ನೋಡಲ್ಲಿ.
ಮೋ ಇಲ್ಲ ಕಣಮ್ಮ, ಅಲ್ಲೋಡಮ್ಮ ಬರೇದ್ ಕೊಟ್ಟಾರಲ್ಲಮ್ಮ ಮೋ. ಅಯ್ಯ ಉಗಿ ಮಕ್ಕ ಯಾರಮ್ಮ ಅವ್ನ ಕಂಪ್ನಿಯರ್ ಮೋ. ಥೋ ಆಪಾತ ಇವುಗಳು ನೋಡ್ಲಿಲ್ಲ ಅಲ್ಲಿ ಓಪನ್ ಮಾಡೋದು, ಓಪನ್ ಮಾಡ್ಲಿಲ್ಲ ಅಲ್ಲಿ.
ಎಲ್ಲ ಇದೆ, ಹಂಗೆ ಎತ್ಕೊಂಡ್ ಬಂದೆ ನೀನು.
ಓಪನ್ ಮಾಡಿ ನೋಡು ಅಂತ ಹೇಳ್ದೆ ಕಣಮ್ಮ ಅವಳಿಗೆ. ಅಲ್ಲೋಡಮ್ಮ, ಇವಾಗ ಅದಕ್ಕೊಂದು 3ರಿಂದ ಒಂದು 1,500 ಕೊಡಬೇಕು.
ಅಲ್ಲ, ಎಲ್ಲ ಹಿಂಗೆ ಕೊಡೋದಲ್ವ ಅವನು?
ಕೇಳು ಫೋನ್ ಮಾಡಿ.
ಅಯ್ಯ ಉಗ್ಯಮ್ಮ ಫೋನ್ ಮಾಡಿ ಕೊಡ್ತೀನಿ ಅವ್ನು. ಅಲ್ಲೋಡಮ್ಮ, 4,000 ರೂಪಾಯಿ ಗ್ಯಾಸು.
ಹಾಂ, ಆ ಒಲೆಗಳು ಈಗ ಕಂಬಿ ಕೊಡ್ಬೇಕು ತಾನೇ ಅವನು, ಹಚ್ಚೋದು ಎಲ್ಲ.
ಅವ್ನು ಯಾರು ಚೆನ್ನೈಲಿ
ನೀವು ಕಲ್ತು ನೋಡ್ಬೇಕು ತಾನೇ ಅಲ್ವನವ ಅಲ್ಲಿನ?
ಮತ್ತೆ ಚೆನ್ನೈಗಿರೋದವ್ನು ಇವಾಗ ಏನು ಮಾಡೋದು ಕತೆ?
ಏನು ಚೆನ್ನಾಗಿ ನಾವಾಗ ಒಲೆ ಕೊಡ್ತಾನ ಅವ್ನು ಸರಿಯಾಗಿ ಪೂಜೆ ಆಗ್ಬೇಕ ಕೇಳಲ್ಲ ಮರಿಲೇ.
ಅವ್ನ ಗ್ಯಾಸನು ಅಯ್ಯ ನೋಡಮ್ಮ, 4000 ರೂಪಾಯಿ ಕೊಟ್ಟಿದ್ದೀವಲ್ಲ ಮಮ್ಮ.
ಹ್ಞೂ, ಅಲ್ಲ, ಒಲೆಗಳು ಇತ್ಕೊಡೋದಲ್ವ ಅವನು? ಇವಕ್ಕೇನು ಮತ್ತಿಗೆ ಕೈಗೆ ಮಾಡ್ಬೇಕತ್ತ ಇವಕ್ಕೆ ಹಿಂಗೆ?
ಹಳೆ ಮಾವಲ್ಲ ಅಂತ ತಕ ಅವನೇ ಹಾಕೊಂಡು ಮಾಡ್ರಪ್ಪ.
ಆಗಲ್ಲ.
ಏಯ್, ಇದ್ರ ಮೇಲೆ ಇಕ್ಕೋದು ಇಲ್ವಾ?
ಏಯ್, ತಿಕ್ಳು ತಿಕ್ಳು ತಿಕ್ಳು, ಏನು ಇದ್ರ ಮೇಲೆ ಇಕ್ಕೊಬಿಡ್ತಿ?
ನಿನ್ನೆ ತಿಕ್ಲು ಅಂದದಲ್ಲಪ್ಪ.
ಇದ್ರ ಮೇಲೆ ಇಕ್ಕದ
ಹೊಡಿತೀನಿ ನೋಡಿ, ತಿಕ್ಲಂತ ತಿಕ್ಲು.
ಹಾಕಪ್ಪ ಉಂಡೆ ಮೇಲೆ ಒಂದ ತಿಕ್ಲು ಅಂತ ನಿನ್ನೆನೆ.
ಅಲ್ಲ, ಇದ್ರ ಮೇಲೆ ಇಕ್ ಮಾಡ್ತಾರ, ಇದ್ರ ಮೇಲೆ, ಇದ್ರ ಮೇಲೆ.
ಅಲ್ಲಿ
ಅಮ್ಮ, ಇದು ಅದಲ್ಲ ಸ್ಟ್ಯಾಂಡು ನೋಡಿ, ಇದೇ ಸ್ಟ್ಯಾಂಡು.
ಹ್ಞೂ ಹ್ಞೂ
ಇದ್ರ ಮೇಲೆ ಇಕ್ಕ ತಪ್ಪಲೆನಾಗ ಮಾಡೋದಷ್ಟೇ ನೋಡು. ಅಯ್ಯ ನೋಡಿ, ಇದಕ್ಕೆ ಅಲ್ಲ ಇದು ಮೀಸ್ ಇದು ಕೊಟ್ಟಿಲ್ಲ, ಹಾಕೋಣ ಸ್ಟ್ಯಾಂಡ್ ತರ.
ಹ್ಞೂ, ಎಲ್ಲಿ ಕೊಟ್ಟದು ಇದು ಅಲ್ಲೇ ಇಕ್ಕಕ್ಕೆ?
ಅಯ್ಯ ಇದೇ ಕೊಟ್ಟಿವಲ್ಲಮ್ಮ. ಇವಾಗ ಫೋನ್ ಮಾಡಿ ಕೊಡಿಲ್ಲ ತಾಯಿ ಅಮ್ಮಂಗೆ. ಅಯ್ಯ, ಅವ್ನು ಯಾವ ಅವ್ನು ಇಂಥ ಕೆಲಸ ಮಾಡೋನೆ. Set it's made in India, Butterfly brand, 5 ವರ್ಷ ವಾರಂಟಿ ಅಂತ ಸ್ಟಿಕ್ಕರ್ ಒಂದು ಹೊಡೆದವ್ರೆ. ಇದ್ರ ಮೇಲೆ ಇದೇ ಕೊಟ್ಟಿವಲ್ಲಮ್ಮ ಮತ್ತೀಗ.
ಅಲ್ಲ, 5 ವರ್ಷ ಅಂತ ಕೊಟ್ಟು ಮ್ಯಾಲ್ಗಡೆ ಕಚ್ಚವೇ ಕೊಟ್ಟಿಲ್ಲ ಅವನು. ಯಾವ ಸೀಮೆ ಅಂಗಡಿ ಮಾಡ್ದ ಅವನು?
ಅಯ್ಯ ಹೋಗತ್ತ.
ಕೊಡಿ, ಫೋನ್ ಮಾಡಿ ಕೊಡಿಲ್ಲ ಹಿಂಗೆ, ಕೊಡಿ, ಫೋನ್ ಮಾಡಿ ಕೊಡಿಲ್ಲ ಹಿಂಗೆ.
ಏನು ಮಾತಾಡ್ತೀಯ ಅವ್ರ ಹತ್ರ?
ಮಾತಾಡ್ತೀನಿ, ಕೊಡಿಲಿ.
ಏನಂತ ಹೇಳ್ತೀಯ ಫಸ್ಟ್?
ಒಲೆ ಇದೇ ಕೊಟ್ಟಿಲ್ಲ, ಈ ಒಲೆ ಕೈಗೆ ಮಾಡ್ತಾರನೇ ಅಂತ ಕೇಳ್ತೀನಿ, ಕಲ್ಲಿಗೆ ಮಾಡ್ತಾರ ಅಂತ ಕೇಳ್ತೀನಿ.
ಮೋ ಸಪ್ರೇಟ್ ತಗೋಬೇಕಂತೆ ಅಂತ ಫಸ್ಟ್ ಹೇಳಿದ್ರು ಅವರು 505 ರೂಪಾಯಿ ಒಂದಕ್ಕೆ.
ಮತ್ತೆ ಬೊರೆ ಪುಕ್ಕಟ್ಟಕ್ಕಂದ್ರೆ ಇದನ್ನ ಆ ವಿಡಿಯೋಲ್ಲ ಬಿಡು ಇವಕ್ಕೆ.
ಅಯ್ಯೋ ಓಯ್ ಬಿಡಪ್ಪ ಆತ.
ಅವನವ.
ಇದು ಮಾಡು, ಟೇಪ್ ಓಪನ್ ಮಾಡು. ಏಯ್ ಕೈ ಮುಖಂಡು ಓಪನ್ ಮಾಡು. ಅಯ್ಯೋ ಹಾ ಜೈ ಬಿಚ್ಚು ಎಲ್ಲ ಟೇಪ್ ಬಿಚ್ಚಮ್ಮ.
ಹ್ಞೂ
ಟೇಪ್ ಓಪನಿಂಗ್ ಸೆರೆಮನಿ ಆಯಿತು.
ಹ್ಞೂ
ನಮ್ಮ ಮನೆ ಗ್ಯಾಸ್ ಸ್ಟವ್ದು ಇಷ್ಟು ದಿನದ ಬೇಡಿಕೆಯ ನಂತರ ಹೊಸ ಗ್ಯಾಸ್ ಸ್ಟವಿನ ಆಗಮನ.
ಇನ್ನೇನು ನಾಲ್ಕು ಇಕ್ಕಕ್ಕೆ ಜಾಗನೇ ಇಲ್ಲ ಇಲ್ಲಿ.
ನಾಲ್ಕೊಲೆ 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 ಅಂತಿದ್ದ ಇದು ಹಿಡಿಯಲ್ಲ ಅಲ್ಲಿ. ಅಡಿಯ ಎತ್ಕೊಳಮ್ಮ ಎತ್ಕೊಳಮ್ಮ ಎತ್ಕೊಳಮ್ಮ. ಗಾಯ್ಸ್ ನೋಡ್ರಿ, ಇಲ್ಲಿ ಕೊಟ್ಟವ್ರೆ ಆ ಮನೆಗಡೆ ಈ ಕಡೆ ಸ್ಟ್ಯಾಂಡು.
ಓ, ಒಡೆ ಕೊಟ್ಟವ್ರು,
ನಮ್ಮ ಅಮ್ಮನ ಫುಲ್ ಬಕ್ರ ಮಾಡ. ಕುಯ್ ತಳಪ್ಪ ಇದನ್ಪ, ಇದೆಲ್ಲ ಕುಯ್ಯಪ್ಪ, ಹಿಡ್ಕೊಂತೀನಿ ಹಿಡ್ಕೊಳಪ್ಪ.
ತೆಗ್ದಡೆ ಕೊಟ್ಟವ್ರಪ್ಪೋ.
ಇದನ್ ಕುಯ್ಯಿ.
ಏ ಏ, ಇವು ಕಳ್ಸ್ಬೋದ್, ಕಳ್ಸಿಂಗ್ ಹಿಡ್ಕಂಡು.
ಓ ಇರಮ್ಮ, ಕುಯ್ಬೇಕು ಮೋ, ಅದು ಕಟ್ಟವ್ರ ಮೋ.
ಏ ಕುಯ್.
ಹಾಂ, ಫೈನಲಿ ಅನ್ಬಾಕ್ಸ್ ಆಗಿ ಎಲ್ಲ ರೆಡಿ ಆಯಿತು, ಅರೇಂಜ್ಮೆಂಟ್ ಎಲ್ಲ ಮುಗೀತು. ನೋಡ್ರಿ ಹಿಂಗೆ ಕಾಣ್ತದೆ ಒಲೆ. ಕರೆಕ್ಟಾಗಿ 3750 ರೂಪಾಯಿ. MRP ಮಾಮೂಲಿ ರೇಟು 4250 ರೂಪಾಯಿ ಇತ್ತು ನಾನು ಅವತ್ತು ಹೋದಾಗ. ಇವತ್ತು 3750 ರೂಪಾಯಿ ಆಫರ್ಗೆ. ಎಲ್ಲ ವರ್ಕಾತವ, ಎಲ್ಲ ಕರೆಕ್ಟಾಗಿ ವರ್ಕಾತದೆ. ಹ್ಞೂ ಅಮ್ಮ ಹೇಳಮ್ಮ, ಪೈಪ್ ಕೊಟ್ಟಿಲ್ಲ ಪೈಪು.
ಹ್ಞೂ ಹ್ಞೂ ಹ್ಞೂ, ಅದು ನಾವೇ ಕಾಸು ಕೊಡ್ತಿರ್ಬೇಕಾ?
ಇನ್ನೇನು ಏನು ಹೋಗಲ್ಲ ಬರೀಲಿ.
ಹೋಗದ ಮರಿಲೈ. ಒಲೆ ಕೊಟ್ಮೇಲೆ ಎಲ್ಲ ಕೊಡಬೇಕು.
ನೋಡಿ ಇದೇನು ಗೊತ್ತಾ, ಇದು
ಹ್ಞೂ, ಓ ದೊಡ್ಡ ದೊಡ್ಡ.
ಇದು ದೊಡ್ಡ ತಪ್ಪಲೆ ಇಕ್ಕಕ್ಕೆ.
ಹ್ಞೂ
ನೋಡ್ರಿ, ಇದು ದೊಡ್ಡ ತಪ್ಪಲೆ ಇಕ್ಬಿಟ್ಟು ಇಕ್ಕಕ್ಕೆ ಬೇಕಾದ್ರೆ ಹಾಕೋದು, ಇಲ್ಲಾಂದ್ರೆ ಎತ್ತಿಕ್ಕೋದು. ನಿನಗೇನು ಅವಶ್ಯಕತೆ ಇಲ್ಲ ಅಷ್ಟು ದೊಡ್ಡ ತಪ್ಪಲೆ ಇಕ್ಕಲ್ಲ. ಇತ್ತು ಹೇಳ್ತೀನಿ ನಾನು, ಎತ್ತಿಕ್ಕೋ ಸಪ್ರೇಟ್.
ಗ್ಯಾಸ್ ಕೊಡ್ಸಿದ್ಕೆ.
ಗ್ಯಾಸ್ ಅಲ್ಲ ಅದು, ಗ್ಯಾಸ್ ಸ್ಟವ್.
ಗ್ಯಾಸ್ ಸ್ಟವ್ ಕೊಡ್ಸಿದ್ಕೆ ತುಂಬಾ ಧನ್ಯವಾದಗಳು.
ತುಂಬ ಹೃದಯದ ಧನ್ಯವಾದಗಳು.
ಹೃದಯದ ಎಲ್ಲ ಅಷ್ಟೇ, ಹೃದಯದ ಎಲ್ಲ ಅಷ್ಟೇ.
ನನ್ನ ತಂಗಿ ಮಾಡಿಕ್ಕಿದ್ದು ಒಳ್ಳೆ ಮಶಪ್ಪು ಮುದ್ದೆ ಅನ್ನ ಎಲ್ಲ ಬ್ಯಾಟಿಂಗ್ ಆಡ್ ಬಂದಿದ್ದಾಯ್ತು. ಇವಾಗ ನಮ್ಮ ಮನೆ ಹತ್ರ ಒಬ್ರು ಎಕ್ಸ್ಟ್ರಾರ್ಡಿನರಿ ಮಾಸ್ಟರ್ ಪೀಸ್ ಅವರೇ, ಅವ್ರ ಹತ್ರ ಹಾಡು ಹೇಳಿಸ್ತೀನಿ ಬರ್ರಿ. ಇವಾಗ ಮನೋರಂಜನಾ ಕಾರ್ಯಕ್ರಮ. ಇವಾಗ ನಮಗೂ ಮನೋರಂಜನೆ, ನಿಮಗೂ ಮನೋರಂಜನೆ. ಏನು ಎಷ್ಟು ಹಾಕೊಂಡಿದ್ದೀವಿ ಇವತ್ತು? ಯಾವ್ದು ಬ್ರ್ಯಾಂಡು, ಎತ್ತಾಯ್ತು, ಏನು ಕತೆ?
ಹಾಂ.
ಒಳ್ಳೆ ನಗ್ತೀನಿ ನೀನು ಅದ್ಲ.
ನಗುವುದು ಅಳುವುದು ಈ ಊರಿನಲ್ಲಿ ಈ ಜನರ ನಡುವೆ ನಾನು ಹೇಗೆ ಬಾಳಲಿ?
ಇವಾಗ ಬಾಳ್ತಾ
ಅಮ್ಮ.
ಯಾರು ನಿಮ್ಮಮ್ಮ?
ಶ್ರೀಮಕ್ಕಜ್ಜಿ.
ಆಯ್ತು. ಎಲ್ಲ ಊರಾಗೂ ನಿನ್ನಂತರ ಒಬ್ರು ಇದ್ದೇ ಇರ್ತಾರಲ್ಲ, ಏನ್ಕೆ ಇದಕ್ಕೆ ಕಾರಣ ಏನು?
ಹ್ಮ್.
ಕಾರಣ ಏನ್ರಿ?
ಎನ್ನ?
ನೀವು ದೂರ ನಿಂತ್ಕೋ ಅವ್ರಿಗೆ ಗಮ್ಮಂತಿ.
ಹೇಳ್ರಿ.
ಒಳ್ಳೆ ಬ್ರ್ಯಾಂಡ್ ಹಾಕಿದ್ದಿ ಐವರ್ಸು.
ಯಾವ ಬ್ರ್ಯಾಂಡ್ ಈಗ ಹಾಕ್ಲಾ?
ಹಾಕು ನೋಡೋಣ ಏನಾಗ್ತಿ.
ಅಲ್ಲ, ಇದು
ಸಾಲ್ತಾ ಇಲ್ವಾ? ಏ, ಅದೆಲ್ಲ ತೆಗಿಯಂಗಿಲ್ಲ ನೀನು ಇವಾಗ.
ಇದು ಹಾಕ್ರಿ.
ಅದೆಲ್ಲ ಹಾಕ್ಬೇಡ ನೀನು. ಅದು ಹಾಕೊಂಬಂದ್ರೆ ನಿನ್ನ ಹಿಡಿಯಕ್ಕಾಗಲ್ಲ ನಿನ್ನ. ಇನ್ನೊಂದೆರಡು ಬಿಡು ಹೇಳ್ತೀನಿ.
ಹಾ?
ಇನ್ನೊಂದೆರಡು ಹಾಡು.
ಏನ?
ಇನ್ನೊಂದೆರಡು ಪದ ಬಿಡ್ರಿ.
ಯಾವ್ದು ಹೇಳ್ತೀಯ? ಚೆಲ್ಲಿದರು ಮಲ್ಲಿಗೆಯ ಬಂದ ಸೊನ್ನೆ ಮೇಲೆ ಅಂದಾದ ಚಂದಾದ ಮೈಕಾರವರು ಅಮ್ಮ ಚೆಲ್ಲಿದರು ಮಲ್ಲಿಗೆಯ ಅಮ್ಮ ಚೆಲ್ಲಿದರು ಮಲ್ಲಿಗೆಯ.
ಅಯ್ಯೋ, ನಿಮ್ಮ ಮಾತಾಡ್ತಾರೆ ಚೆಲ್ಲಿದರು ಮಲ್ಲಿಗೆಯ. ಅಯ್ಯೋ, ಬಂದ್ಕಿಂತ ಮೇಲೆ ಹಿಂದಗಡೆ ಹಿಡ್ಕಡಂಗೆ ಚೆಲ್ಲಿದರು ಮಲ್ಲಿಗೆಯ, ನಾನು ಯಾರು ಶಿವನೇ ಶಿವನೇ, ಅಯ್ಯೋ ಅಯ್ಯೋ ಶಿವನೇ.
ಹೇಳ್ರಿ.
ಏನಿಲ್ಲ, ಅಲ್ಲೊಂದು ಪ್ಯಾಕೆಟ್ ಮಡಗಿದ್ದಲ್ಲ, ಹಾಕೊಂಡು ಮನೆಗೆ ಮಾಕ ಮನೆಗೆ ಹೋಗಿ ನಿಮ್ದಾಗೆ ನಿಮ್ದಾಗ ಹಾಕೊಂಡು.
ರೀ, ಇನ್ನೊಂದು ಹಾಡು ಹಾಕ್ಲಾ?
ಹಾಕು, ಏನಾಗ್ತಿ, ಹಾಕು ಹಾಕು ಹಾಕು, ಆನ್ ಮಾಡು ಆನ್ ಮಾಡು.
ಅಪ್ರಿಯ ಪ್ರಶಾಂತ ಹೃದಯ ಆನೆಗೊಂದಿದೆಯ ಏನು ಕೈದೆ ಪ್ರಾಣಕಾಂತ ನಮ್ಮ ತೋರಿದಿದೆಯ ಪ್ರಿಯ. ನಮ್ಮ
ಅದೇನು ಹೇಳ್ದೋ ನಿನ್ಗೆ ಅರ್ಥ, ನನ್ಗೆ ಅರ್ಥ ಆಗ್ಲಿಲ್ಲ ಗೈಸ್. ನಿಮ್ಗೆ ಅರ್ಥ ಆಗಿರ, ನಿಮಗೆ ಅರ್ಥ ಆಗಿರೋ ಕಮೆಂಟ್ ಮಾಡ್ರಿ.
ಆಯ್ತು. ಏ ಇತ್ತು.
ಏಯ್ ಹೋಗ್ರಿ ಆಯ್ತು, ಬರ್ಬೇಡ ಸಾಕು, ಆಡು ನಾಳೆ ಕೇಳಿವಂತೆ. ಏಯ್ ಸಾಕು ಹೋಗ್ರಿ ಪಾಪುಣಿರಿ, ನಾಳೆ ಕೇಳಿರಂತೆ ಹೋಗು, ಬರ್ಬೇಡ ಅಲ್ಲಿ.
ಅಲ್ಲ ಇತ್ತು ಅಲ್ಲ. ಅಲ್ಲ ಇತ್ತ.
ಅತ್ತ ಇಲ್ಲ ಮನೆಗೆ ಹೋಗ್ತೀನಿ ಮನೆ ಕಣಕ್ಕೆ ಹೋಗು. ಇಲ್ಲ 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 ಇಲ್ಲ, ದೂರ ನಿಂತ್ಕೊಂಡು ನೀನು ಅದು ಹತ್ರಕ್ಕೆ ಬರ್ಬೇಡ ನೀನು ಅಲ್ಲಿ ಗಮ್ಮಂತೆ. ಆಮೇಲೆ ನೀನು ಒಂದ್ಸರಿ ನನ್ನ ಹಿಡ್ಕೊಂಡೆ ಅಂದ್ರೆ ನಾನು ಅದೇ ಯೋಚನೆ ಹೊಡಿತೀನಿ. ಆಯ್ತು, ಒಳ್ಳೆ ಮಾಸ್ಟರ್ ಪೀಸ್. ಈ ಥರದವರೆಲ್ಲ ಒಂದೊಂದು ದೂರ ಇದ್ದೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಬೆಳಗಿಂದ ದುಡಿತಾರೆ, ಹೆಂಡ್ತಿ ಚಿಂತೆ ಇಲ್ಲ, ಮಕ್ಳ ಚಿಂತೆ ಇಲ್ಲ, ನೇಮ್ ಮನೆ ಮಾಡ್ತಾರೆ. ಓ ಬುದ್ಧಿನಪ್ಪ ಹುಷಾರು.
ಹ್ಞೂ ಸರಿ ಆಯ್ತು ಹೋಗ.
ಏನೋ ದೇವಗೆ ಹೋಗಿ ಬಂದವಲ್ಲಿ ಫೋನ್ ಮಾಡಿ ಬರ್ತೀನಿ.
ದೆವ್ವ ಬರ್ತಾವ ತೊಳ್ಡ.
ಹೋಗಲ್ಲ.
ಫೋನ್ ಮಾಡ್ತೀನಿ, ಎದ್ರಕೊಂಬೇಡ, ನಾನಿದ್ದೀನಿ. ಆಂಜನೇಯ ನಾಳಕ ಮನಿಕೊಂಬಿಡು.
ಎದುರ್ಸಕ್ ಬತ್ತಿ ಅಷ್ಟೇ ನೀನು.
ಯಾ ಎದುರ್ಸಾಕ್ ಬತ್ತಿ? ರಗ್ಗೆಲ್ಲ ತಂಡಿದ್ದಿ. ಯಾವ್ದು ಹೊಸ ಹೊಸ ತಣದಲ್ವ ರಗ್ಗ, ಸೊಳ್ಳಿ ಇಂತದ ಅದ್ರಾಗೆ.
ಯಾಕಂಬ?
ಬರ್ಲ ನನ್ನ ಜೊತೆಗೆ?
ಏನು ಬೇಡ ಹೋಗಪ್ಪ.
ನನಗಂತಿ ಇನ್ನೇನು ನಿದ್ದೆ ಬರ್ತಾಗ ಅಷ್ಟೇ. ನಿದ್ದೆ ಬಂದ್ರೆ ನೀನು ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ನಿಮ್ಮದೇ ಮನೆ ಮಾಡ್ತಿ. ಸರ್ವಂದಿ ನಾಯಿ ಕರ್ಕೊಂಡು ಯಾವ್ದನ ಒಂದ. ಓಯ್ ಬುಲ್ಲೆ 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 ಬುಲ್ಲೆ, ಅಯ್ಯ ನನಗೆ ಅದಕ್ಕೆ ಹೋಗ್ಬರ. ಆಯ್ತು, ಅಷ್ಟೇ ಈ ವಿಡಿಯೋದಾಗೆ. ಈ ವಿಡಿಯೋ ನಿಲ್ಗೆಂಡ್ ಮಾಡೋಣ. ಈ ವಿಡಿಯೋ ಏನಾದ್ರು ಒಂಚೂರು ಎಂಟರ್ಟೈನ್ಮೆಂಟು ಏನಾದ್ರು ಅನ್ಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನೆಕ್ಸ್ಟ್.